ಇಂಗ್ಲೆಂಡ್ ಇತ್ತೀಚೆಗೆ ಅದೊಂದು ಫಾರ್ಮ್ಯಾಟ್ಗೆ ಭಾರಿ ಹೆಸರುವಾಸಿಯಾಗಿದೆ. ಟೆಸ್ಟ್ ಕ್ರಿಕೆಟ್ ಅನ್ನ ಹೀಗೆ ಆಡಬೇಕು ಅಂತ ಒಂದು ಅಲಿಖಿತ ನಿಯಮ ಇತ್ತು. ಐದು ದಿನಗಳ ಆಟ ಆಗಿರೋದ್ರಿಂದ ರಕ್ಷಣಾತ್ಮಕವಾಗಿಯೇ ಎಲ್ಲರೂ ಟೆಸ್ಟ್ ಕ್ರಿಕೆಟ್ ಅನ್ನುವ ಆಟವನ್ನ ಆಡ್ತಾ ಇದ್ರು. ಇಂಗ್ಲೆಂಡ್ ತಂಡಕ್ಕೆ ಬ್ರೆಂಡನ್ ಮೆಕಲಮ್ ಕೋಚ್ ಆದ ನಂತರ ಟೆಸ್ಟ್ ಕ್ರಿಕೆಟ್ನಲ್ಲಿ ಹೊಸದೊಂದು ಬಿರುಗಾಳಿ ಎಬ್ಬಿಸಿದ್ರು. ಡಿಫೆನ್ಸ್ ಮಾಡುವ ಬದಲು ಅಟ್ಯಾಕ್ ಮಾಡೋದು. ಕ್ರಿಕೆಟ್ ಲೋಕ ಈ ರೀತಿಯ ಫಿಯರ್ಲೆಸ್ ಆಟಕ್ಕೆ ಬಜ್‌ಬಾಲ್ ಕ್ರಿಕೆಟ್ ಅಂತ ಕರೆದು ಬಿಡ್ತು. ಇಂಗ್ಲೆಂಡ್ ಇದೇ ಬಜ್‌ಬಾಲ್ ಕ್ರಿಕೆಟ್ ಮೂಲಕ ಟೆಸ್ಟ್ ಕ್ರಿಕೆಟ್ನಲ್ಲಿ ಪಾರುಪತ್ಯ ಮೆರೆಯೋದಕ್ಕೆ ಶುರು ಮಾಡ್ತು. ಭಾರತ ವಿರುದ್ಧದ ಮೊದಲ ಪಂದ್ಯದಲ್ಲೂ ಇಂಗ್ಲೆಂಡ್ ಇದೇ ಬಜ್‌ಬಾಲ್ ಕ್ರಿಕೆಟ್ ಅನ್ನ ಪ್ರಯೋಗ ಮಾಡಿದ್ದು. ಇದೀಗ ಇಂಗ್ಲೆಂಡ್ನ ಈ ಬಜ್‌ಬಾಲ್ ಕ್ರಿಕೆಟ್ಗೆ ಭಾರತದ ಸಿಡಿಯುವ ಸಿಡಿಗುಂಡು ಯಶಸ್ವಿ ಉತ್ತರವನ್ನೇ ನೀಡಿದೆ. ಇಂಗ್ಲೆಂಡ್ನ ಬಜ್‌ಬಾಲ್ ವಿರುದ್ಧ ಜೈಸ್ವಾಲ್ ದಾಳಿಯಾಗಿದೆ. ಯಶಸ್ವಿ ಜೈಸ್ವಾಲ್ ಇಂಗ್ಲೆಂಡ್ ಬೌಲರ್ಗಳನ್ನ ಅಟ್ಟಾಡಿಸಿ ಹೊಡೆದಿದ್ದಾರೆ. ಯಶಸ್ವಿ ಜೈಸ್ವಾಲ್ ಈ ಆಟ ವೀರೇಂದ್ರ ಸೆಹ್ವಾಗ್ ಅವರನ್ನ ನೆನಪು ಮಾಡಿದೆ. ಇಂಗ್ಲೆಂಡ್ ವಿರುದ್ಧದ ಮೊದಲ ಟೆಸ್ಟ್ನಲ್ಲೂ ಟೀಂ ಇಂಡಿಯಾದ ಪ್ರಮುಖ ಬ್ಯಾಟರ್ಸ್ ಫ್ಲಾಪ್ ಶೋ ನೀಡಿದ್ರು. ಆದರೆ ಆಂಗ್ಲರ ಬೌಲಿಂಗ್ ವಿರುದ್ಧ ತೊಡೆತಟ್ಟಿ ನಿಂತಿದ್ದು ಯಂಗ್ ಬ್ಯಾಟರ್ ಯಶಸ್ವಿ ಜೈಸ್ವಾಲ್ ಮಾತ್ರ. ಯಶಸ್ವಿ ಆರ್ಭಟಕ್ಕೆ ಬೆನ್ ಸ್ಟೋಕ್ಸ್ ಪಡೆ ಬೆಚ್ಚಿ ಬಿತ್ತು. ಮುಂಬೈಕರ್ ಅಬ್ಬರಿಸದೇ ಇದ್ರೆ ಮೊದಲ ದಿನವೇ ರೋಹಿತ್ ಪಡೆ ಮಕಾಡೆ ಮಲಗ್ತಾ ಇತ್ತು. ಹೌದು, ವೈಜಾಗ್ ಅಂಗಳದಲ್ಲಿ ಯಶಸ್ವಿ ಜೈಸ್ವಾಲ್ ಅಬ್ಬರಿಸಿ ಬೊಬ್ಬಿರಿದಿದ್ರು. ಒಂದೆಡೆ ವಿಕೆಟ್ ಬೀಳುತ್ತಿದ್ರು, ಬೌಂಡರಿ ಸಿಕ್ಸರ್ಗಳ ಮೂಲಕ ಮಿಂಚಿದ್ರು. ಫಿಯರ್ಲೆಸ್ ಬ್ಯಾಟಿಂಗ್ನಿಂದ ಇಂಗ್ಲೆಂಡ್ ಬೌಲರ್ಗಳ ಮೇಲೆ ಸವಾರಿ ಮಾಡಿದ್ರು. ಟೆಸ್ಟ್ ಕ್ರಿಕೆಟ್ನಲ್ಲಿ ಎರಡನೇ ಶತಕ ದಾಖಲಿಸಿದ್ರು. ತವರ್ನಲ್ಲಿ ಮೊದಲ ಸೆಂಚುರಿ ಸಿಡಿಸಿದ್ರು. ಇನ್ನು ತೊಂಬತ್ತ ನಾಲ್ಕು ರನ್ ಆಗಿದ್ದಾಗ ಜೈಸ್ವಾಲ್ ಸಿಕ್ಸ್ ಸಿಡಿಸಿ ಶತಕದ ಗಡಿ ತಲುಪಿದ್ದು ಅವರ ಡೇರಿಂಗ್ ಆಟಕ್ಕೆ ಸಾಕ್ಷಿಯಾಗಿತ್ತು. ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಯಶಸ್ವಿ ಫೇಲ್ ಆಗಿದ್ರು. ಇದರಿಂದ ಯಶಸ್ವಿ ವಿರುದ್ಧ ಟೀಕೆಗಳು ಕೇಳಿ ಬಂದಿದ್ವು. ಆದ್ರೀಗ ಇಂಗ್ಲೆಂಡ್ ವಿರುದ್ಧದ ಸರಣಿಯಲ್ಲಿ ಎಲ್ಲಾ ಟೀಕೆಗಳಿಗೆ ಬ್ಯಾಟ್ ಮೂಲಕವೇ ಜೈಸ್ವಾಲ್ ಉತ್ತರಿಸಿದ್ದಾರೆ. ಅಲ್ಲದೆ ಟೀಂ ಇಂಡಿಯಾದಲ್ಲಿ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಂಡಿದ್ದಾರೆ. ಯಶಸ್ವಿ ಜೈಸ್ವಾಲ್ ಸದ್ಯ ಟೆಸ್ಟ್ನಲ್ಲಿ ಆರಂಭಿಕರಾಗಿ ಅಬ್ಬರಿಸುತ್ತಿರುವುದಕ್ಕೆ ಶುಭ್ಮನ್ ಗಿಲ್ ಕಾರಣ. ಜೈಸ್ವಾಲ್ ತಂಡಕ್ಕೆ ಎಂಟ್ರಿ ನೀಡೋದಕ್ಕೆ ಮುನ್ನ ಗಿಲ್ ಓಪನರ್ ಆಗಿದ್ರು. ಮೂರು ಫಾರ್ಮ್ಯಾಟ್ನಲ್ಲೂ ಇನ್ನಿಂಗ್ಸ್ ಆರಂಭಿಸುತ್ತಿದ್ರು. ಆದರೆ ಚೇತೇಶ್ವರ್ ಪುಜಾರ ಬಳಿಕ ಅವರ ಸ್ಥಾನವನ್ನ ಯಾರು ತುಂಬುತ್ತಾರೆ ಅನ್ನುವ ಪ್ರಶ್ನೆ ಮೂಡಿತ್ತು. ಆಗ ಸ್ವತಃ ಗಿಲ್ ನಂಬರ್ ತ್ರೀಯಲ್ಲಿ ಆಡೋದಾಗಿ ಟೀಮ್ ಮ್ಯಾನೇಜ್ಮೆಂಟ್ಗೆ ತಿಳಿಸಿದ್ರು. ಗಿಲ್ ಮೇಲೆ ನಂಬಿಕೆ ಇಟ್ಟು ಪುಜಾರ ಸ್ಥಾನವನ್ನ ಗಿಲ್ಗೆ ನೀಡಲಾಯಿತು. ಆದರೆ ಸಿಕ್ಕ ಅವಕಾಶವನ್ನ ಬಳಸಿಕೊಳ್ಳುವಲ್ಲಿ ಈ ಯಂಗ್ ಬ್ಯಾಟರ್ ಫೇಲ್ ಆಗಿದ್ದಾರೆ. ಆರಂಭಿಕರಾಗಿ ಆಡ್ತಿದ್ದಾಗ ಪರವಾಗಿಲ್ಲ ಎನ್ನುವಂತಹ ಪ್ರದರ್ಶನವನ್ನ ಗಿಲ್ ನೀಡಿದ್ರು. ಆದರೆ ಮೂರನೇ ಕ್ರಮಾಂಕದಲ್ಲಿ ಸತತ ವೈಫಲ್ಯ ಅನುಭವಿಸಿದ್ದಾರೆ. ಇಲ್ಲಿವರೆಗೂ ಆಡಿರುವ ಏಳು ಇನ್ನಿಂಗ್ಸ್ಗಳಿಂದ ಇಪ್ಪತ್ತೆರಡು ಪಾಯಿಂಟ್ ಏಳು ಸೊನ್ನೆಯ ಸರಾಸರಿಯಲ್ಲಿ ಕೇವಲ ಇನ್ನೂರ ಇಪ್ಪತ್ಮೂರು ರನ್ ಗಳಿಸಿದ್ದಾರೆ. ಒಂದೇ ಒಂದು ಹಾಫ್ ಸೆಂಚುರಿ ಕೂಡ ಗಿಲ್ ಬ್ಯಾಟಿಂದ ಬಂದಿಲ್ಲ. ಟೆಸ್ಟ್ ಕ್ರಿಕೆಟ್ನಲ್ಲಿ ಶುಭ್ಮನ್ ಗಿಲ್ ಕಳಪೆ ಫಾರ್ಮ್ ಸುಳಿಯಿಂದ ಹೊರಬರ್ತಾ ಇಲ್ಲ. ವಿಂಡೀಸ್ ಮತ್ತು ದಕ್ಷಿಣ ಆಫ್ರಿಕಾ ಟೂರ್ನಲ್ಲಿ ಕಳಪೆ ಪ್ರದರ್ಶನ ನೀಡಿದ್ದ ಗಿಲ್ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲೂ ಅದನ್ನೇ ಮುಂದುವರೆಸಿದ್ದಾರೆ. ಎರಡನೇ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲೂ ತಮ್ಮ ಸಾಮರ್ಥ್ಯ ಪ್ರೂವ್ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಈ ಬಾರಿ ಗಿಲ್ ಆಟಕ್ಕೆ ಬ್ರೇಕ್ ಹಾಕಿದ್ದು ಜೇಮ್ಸ್ ಆಂಡರ್ಸನ್ ಮೂರನೇ ಕ್ರಮಾಂಕದಲ್ಲಿ ಫಿಕ್ಸ್ ಆದ ನಂತರ ದುರಾದೃಷ್ಟ ಗಿಲ್ ಬೆನ್ನೇರಿದೆ. ಗಿಲ್ ಬಿಟ್ಕೊಟ್ಟ ಓಪನಿಂಗ್ ಸ್ಲಾಟ್ನಲ್ಲಿ ಯಶಸ್ವಿ ಜೈಸ್ವಾಲ್ ಅಬ್ಬರಿಸುತ್ತಿದ್ದಾರೆ. ಮುಂದಿನ ಇನ್ನಿಂಗ್ಸ್ನಲ್ಲಾದರೂ ಪಂಜಾಬ್ ಪುತ್ತರ್ ಅಬ್ಬರಿಸ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. ಅದೇನೇ ಇರಲಿ, ಭಾರತಕ್ಕೊಬ್ಬ ಸ್ಫೋಟಕ ದಾಂಡಿಗ ಸಿಕ್ಕಿಬಿಟ್ಟಿದ್ದಾನೆ. ಸೆಹ್ವಾಗ್ ಸ್ಫೋಟಕ ಆಟವನ್ನ ಜೈಸ್ವಾಲ್ ನೆನಪು ಮಾಡ್ತಾ ಇದ್ದಾರೆ. ಜೈಸ್ವಾಲ್ ಈ ಆಟದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.